ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಆಗಸ್ಟ್ 8 ಹಾಗೂ 9ರ ಕಗ್ಗತ್ತಲ ರಾತ್ರಿ ಕೋಲ್ಕತ್ತಾದ ಆರ್ಜಿಕರ್ ಕಾಲೇಜಿಗೆ ನುಗ್ಗಿ ಅಮಾಯಕ ಟ್ರೈನಿ ವೈದ್ಯೆಯ ಮೇಲೆ ಮೃಗದಂತೆ ಎಗರಿ ಆಕೆಯ ದೇಹವನ್ನು ಹುರಿದು ಮುಕ್ಕಿದ ಪಾಪಿ ಸಂಜಯ್ ರಾವ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಅತ್ಯುಗ್ರವಾದಂಥ ಶಿಕ್ಷೆಯನ್ನು ಕೊಡಬೇಕು ಅಂತ ಎಲ್ಲ ಕಡೆ ಆಕ್ರೋಶಗಳು ಕೂಡ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಈ ಕಾಮಾಂಧರ ಮನಸ್ಥಿತಿ, ಕ್ರೂರ ಮನಸ್ಸು ಹೇಗಿರುತ್ತೆ ಅನ್ನೋದಕ್ಕೆ ಇದೇ ಸಂಜಯ್ ರಾವ್ ಸಾಕ್ಷಿ ಆಗ್ತಾನೆ. ಅದಕ್ಕೆ ಕಾರಣ ಕೂಡ ಇದೆ. ಸಂಜಯ್ ರಾವ್ ಅವತ್ತು ಎಲ್ಲೆಲ್ಲಿ ಹೋಗಿದ್ದ ಅನ್ನೋ ನಗ್ನ ಸತ್ಯಗಳನ್ನು ನೀವೆಲ್ಲರೂ ಕೂಡ ಕೇಳಿಬಿಟ್ರೆ ಅರೆಕ್ಷಣ ಬೆಪ್ಪಾಗಿ ಬಿಡ್ತೀರ. ಹೌದು ಸ್ನೇಹಿತರೆ, ಸೆಮಿನಾರ್ ಹಾಲ್ಗೆ ನುಗ್ಗಿ ಮನ ಬಂದಂತೆ ಆಕೆಯ ದೇಹವನ್ನು ಬಳಸ್ಕೊಂಡು ಆಕೆಯ ಜೀವವನ್ನೇ ತೆಗೆದಂಥ ಪರಮನೀಚ ಸಂಜಯ್ ರಾವ್ ಆಕೆಯ ದೇಹದ ಮೇಲೆ ಪರಿಚಿತ ಗಾಯಗಳನ್ನು, ಅಂದರೆ 16 ಭಾಗಗಳಲ್ಲಿ ಪರಿಚಿತ ಗಾಯಗಳನ್ನು ಉಳಿಸಿ ಹೋಗಿಬಿಟ್ಟಿದ್ದ. ಜೊತೆಗೆ ಆಕೆಯ ಜನನಾಂಗದ ಮೇಲೂ ಕೂಡ ಇವನ ಕ್ರೌರ್ಯ ಅಟ್ಟಹಾಸವನ್ನು ಕೂಡ ತೋರಿಬಿಟ್ಟಿದ್ದ. ಈ ಅಸಹ್ಯ ವ್ಯಕ್ತಿಯ ಬಗ್ಗೆ ಹೇಳಲಿಕ್ಕೂ ಕೂಡ ಕೋಪ ಉಕ್ಕಿ ಬಂದರೂ ಕೂಡ ಹೇಳಲೇಬೇಕಾದಂಥ ಪರಿಸ್ಥಿತಿ ಅನಿವಾರ್ಯವಾಗಿಬಿಟ್ಟಿದೆ. ಆಕೆಯ ಜನನಾಂಗ ಮತ್ತು ಕುತ್ತಿಗೆ ಮೇಲೆ ಗಾಯಗಳಾಗಿದ್ದಲ್ಲದೆ ಮುಖ, ಕಾಲು, ಉಗುರು, ಹೊಟ್ಟೆ, ಕೈ, ತುಟಿಗಳ ಮೇಲೂ ವ್ಯಾಘ್ರನಂತೆ ತನ್ನ ಅಟ್ಟಹಾಸವನ್ನು ತೋರಿಬಿಟ್ಟಿದ್ದ. ಸ್ನೇಹಿತರೆ, ನೇರ ವಿಷಯಕ್ಕೆ ಬಂದುಬಿಡ್ತೀನಿ. ಈತ ಆರ್ಜಿಕರ್ ಆಸ್ಪತ್ರೆಗೆ ಬರುವ ಮುನ್ನವೇ ಎಲ್ಲೆಲ್ಲಿ ಹೋಗಿದ್ದ ಅನ್ನೋ ಒಂದಿಷ್ಟು ವಿಷಯಗಳನ್ನು ಹೇಳಲೇಬೇಕು. ಸ್ನೇಹಿತರೆ, ವೇಶ್ಯರ ಅಡ್ಡಕ್ಕೂ ಕೂಡ ಈತ ಹೋಗಿ ಬಂದಿದ್ದ ಅನ್ನೋ ಅಚ್ಚರಿ ಮಾಹಿತಿ ಕೂಡ ಈಗ ಸಿಕ್ಕಿ ಬಿದ್ದಿರೋದು. ಆತನ ಕಾಮ ಕೇಳಿ ಇದೀಗ ದೇಶವೇ ಬೆಚ್ಚಿ ಬೀಳ್ತಾ ಇರೋದು. ಯಾವ ರೀತಿಯಾದಂಥ ಮನಸ್ಥಿತಿ, ಅಸ್ವಸ್ಥತೆ ಇವನ ಮನಸ್ಸಿನಲ್ಲಿ ಕಾಡ್ತಾ ಇತ್ತು, ಜೊತೆಗೆ ಯಾವ ರೀತಿಯಾದಂಥ ಕಾಮ ಸ್ವರೂಪಿಯಾಗಿದ್ದ ಅನ್ನೋದು ಈ ಘಟನೆಗಳನ್ನು ನೋಡಿದಾಗ, ಅವಲೋಕಿಸಿದಾಗ ನಮಗೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಸ್ನೇಹಿತರೆ, ಸಂಜಯ್ ರಾವ್ ಆಕೆಯನ್ನು ಹತ್ಯೆಗೈಯುವ ಮುನ್ನವೇ 2 ವೇಶ್ಯಾಗೃಹಗಳಿಗೂ ಕೂಡ ಭೇಟಿ ಕೊಟ್ಟಿದ್ದ. ತನ್ನ ದೇಹದ ಸುಖವನ್ನು ತೀರಿಸ್ಕೊಳ್ಳಿಕ್ಕೆ ವೇಶ್ಯಾಗೃಹಗಳಿಗೂ ಕೂಡ ಹೋಗಿ ಬಂದಿದ್ದಾನೆ. ಅದು ಕೂಡ 2 ವೇಶ್ಯಾಗೃಹಗಳಿಗೆ. ಅಂದರೆ ಇದೇ ಕೋಲ್ಕತ್ತಾದಲ್ಲಿರುವ ಸೋನಾಗಾಚಿ ರೆಡ್ ಲೈಟ್ ಏರಿಯಾಕ್ಕೂ ಕೂಡ ಭೇಟಿ ಕೊಟ್ಟು ಅಲ್ಲೂ ಕೂಡ ಇವನ ದೇಹದ ತೃಷಿಯನ್ನು ತಣಿಸಿಕೊಂಡಿದ್ದಲ್ಲದೆ ಆಸ್ಪತ್ರೆಯ ವೈದ್ಯೆಯ ಮೇಲೆಯೂ ಕೂಡ ಈ ರೀತಿಯಾಗಿ ಕೆಟ್ಟ ರೀತಿಯಾಗಿ ಆಕೆಯನ್ನು ಬಳಸ್ಕೊಂಡು ಬಿಟ್ಟಿದ್ದಾನೆ. ಈಗ ನಮಗೆಲ್ರಿಗೂ ಕೂಡ ಅನಿಸುತ್ತೆ, ಈತ ಮನುಷ್ಯನೋ ಅಥವಾ ಮೃಗವೋ, ಕಾಮ ಪಿಪಾಸುವೋ ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಎದುರಾಗುತ್ತೆ. ಸಮಾಜದಲ್ಲಿ ಎಂತೆಂತಹ ನೀಚರು, ಪರಮ ಪಾಪಿಗಳು, ಎಂತಹ ನೀಚ ಕೃತ್ಯವನ್ನು ಎಸಗುವ ಮನಸ್ಥಿತಿಯವರು ಇದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಆಗುತ್ತೆ.
ಅಷ್ಟು ಕೆಲಸಗಳನ್ನು ಮಾಡಿದ್ರೂ, ಇಬ್ಬರು ವೇಶ್ಯರನ್ನ ಆತ ಮೀಟಾಗಿ ಬಂದರೂ ಕೂಡ ಅವನ ದೇಹದ ಸುಖ ತಣಿದಿಲ್ಲ ಅನ್ನುವುದಾದರೆ ಅವನು ಯಾವ ಮಟ್ಟಿಗಿನ ಕ್ರೂರಿಯಾಗಿದ್ದ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸದ್ಯ ಈಗಾಗಲೇ CBI ಮೂಲಗಳ ಪ್ರಕಾರ ಕೃತ್ಯ ನಡೆದಿರೋ ದಿನ ರಾತ್ರಿ ಏನೇನಾಯಿತು ಅನ್ನೋದನ್ನು ಕೂಡ ಈಗಾಗಲೇ ಒಂದಿಲ್ಲೊಂದು ಮಾಹಿತಿಗಳು ಕೂಡ ಸಾರ್ವಜನಿಕರಿಗೆ ಗೊತ್ತಾಗ್ತಾ ಬರ್ತಾ ಇದೆ. ಜೊತೆಗೆ ಇದೇ ಮೃತ ವೈದ್ಯೆಯ ತಂದೆಯೂ ಕೂಡ ತಮ್ಮದೇ ಆದಂಥ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಎಲ್ಲೆಲ್ಲಿ ಲೂಸ್ ಪೋಲ್ಸ್ ಆಗಿದೆ, ಜೊತೆಗೆ ಎಲ್ಲಿ ಸುರಕ್ಷತೆಯ ಕೊರತೆ ಇದೆ ಅನ್ನೋದನ್ನು ಕೂಡ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆದರೆ ಪ್ರತಿಯೊಬ್ಬ ವೈದ್ಯೆಯೂ ಕೂಡ ಆಸ್ಪತ್ರೆಗಳಲ್ಲಿ ಮಲಗುವ ಕೋಣೆಗಳ ಸುರಕ್ಷತೆಯ ಬಗ್ಗೆಯೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಅವರು ಎಲ್ಲಿ ವಿಶ್ರಾಂತಿ ಪಡೀತಾ ಇದ್ರು, ಎಲ್ಲಿ ಮಲಗ್ತಾ ಇದ್ರು ಅಂತ. ಹೆಚ್ಚಾಗಿ ಆಸ್ಪತ್ರೆಗಳಲ್ಲಿ ಸ್ಲೀಪಿಂಗ್ ವಾರ್ಡ್ ಅಂತ ಇರುತ್ತೆ, ಅಲ್ಲಿ ಮಲಗಬೇಕಾಗಿತ್ತು. ಆದರೆ ಈ ವೈದ್ಯ ಇದ್ದಂಥ ಕೋಣೆಯಲ್ಲಿ ಯಾರೂ ಯಾಕೆ ಇರಲಿಲ್ಲ, ಜೊತೆಗೆ CC camera ಕೂಡ ಯಾಕೆ ಇರಲಿಲ್ಲ ಅನ್ನೋ ಅನೇಕ ಪ್ರಶ್ನೆಗಳು ಕೂಡ ಈಗ ಎದುರಾಗ್ತಾ ಇರೋದು. ಈಗಾಗಲೇ CBI ಮೂಲಗಳ ಪ್ರಕಾರ ಆ ಕೃತ್ಯ ನಡೆದ ದಿನ ರಾತ್ರಿ ಅನೇಕ ರೋಗಿಗಳು ಸ್ಲೀಪಿಂಗ್ ವಾರ್ಡ್ನ ವೀಕ್ಷಣೆಯಲ್ಲಿದ್ದರಂತೆ. ಅಂದರೆ ಯಾರಾದರೂ ಈ ರೋಗಿಗಳು ಮಲಗೋ ಕೋಣೆಯಲ್ಲಿ ಒಂದಿಷ್ಟು ಡಾಕ್ಟರ್ಸ್ಗಳಾಗಿರ್ಬೋದು, ನರ್ಸಸ್ಗಳಾಗಿರ್ಬೋದು, ಅವ್ರನ್ನ ಅಬ್ಸರ್ವೇಷನಲ್ಲಿ ನೋಡಬೇಕಾಗಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಹೆಚ್ಚು ರೋಗಿಗಳಿದ್ದರೆ ಈ ಉಸ್ತುವಾರಿ ವಹಿಸ್ಕೊಂಡಿರೋ ವೈದ್ಯರು ನೈಟ್ ಶಿಫ್ಟ್ ಅಂತ ಹೇಳಿ ಅಲ್ಲೇ ವಿಶ್ರಾಂತಿ ಪಡೀತಾರೆ ಅಥವಾ ಅಲ್ಲೇ ಮಲಗ್ತಾರೆ. ಅದೇ ಘಟನೆ ನಡೆದ ದಿನ ರಾತ್ರಿ ಆ ವಾರ್ಡ್ನಲ್ಲಿ ರೋಗಿಗಳಿದ್ದ ಕಾರಣವಾಗಿ ಈಗ ತಾನೇ ಟ್ರೈನಿಂಗಲ್ಲಿದ್ದಂಥ ವೈದ್ಯರು ಸೆಮಿನಾರ್ ಹಾಲ್ಗೆ ಹೋಗಿ ಮಲಗೋದು ಒಂದು ವಾಡಿಕೆ. ಹಾಗಾಗಿ ಅವತ್ತು ಅಲ್ಲಿ ವೈದ್ಯರು ಫಿಲ್ ಆಗಿದ್ದರಿಂದ ಸೆಮಿನಾರ್ ಹಾಲ್ಗೆ ಇದೇ ಟ್ರೈನಿ ವೈದ್ಯ ಹೋಗಿ ಮಲಗ್ತಾಳೆ. ಅಲ್ಲಿ ಒಬ್ಬಂಟಿಯಾಗಿದ್ಲು, ಜೊತೆಗೆ ಯಾರೂ ಕೂಡ ಇರಲಿಲ್ಲ. ಜೊತೆಗೆ ಅಲ್ಲಿ CCTV ಫೂಟೇಜ್ಗಳು ಕೂಡ ಈಗ CBI ತನಿಖೆಗೂ ಕೂಡ ಸಿಗದೇ ಇದ್ದದ್ದು ಸಂಕಷ್ಟಕ್ಕೂ ಕೂಡ ಈಡು ಮಾಡಿಬಿಟ್ಟಿದೆ. ಜೊತೆಗೆ ಇದೇ ಸೆಮಿನಾರ್ ಹಾಲ್ನಲ್ಲಿ ಟ್ರೈನಿ ವೈದ್ಯ ಮೇಲೆ ದೌರ್ಜನ್ಯ ನಡೆಸಿದಂತಹ ವ್ಯಕ್ತಿಯ ಮಾನಸಿಕ ಸ್ಥಿತಿಗಳು, ಜೊತೆಗೆ ಆತನಿಗೆ ಹಿಂದೆ ಕುಮ್ಮಕ್ಕು ನೀಡಿದವರು ಯಾರು ಅನ್ನೋದನ್ನು ಕೂಡ ಈಗ ಬಯಲುಗೊಳಿಸಬೇಕಾಗಿದೆ. ಯಾಕೆಂದರೆ ಹಲವು ಅನುಮಾನಗಳು ಕೂಡ ಈಗಾಗಲೇ ಮೂಡ್ತಾ ಇರೋದು. ಯಾಕೆಂದರೆ ಅವರ ತಂದೆ ಮಾಡಿರೋ ಆರೋಪವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. CBI ಎದುರು ಅವರು ಕೊಟ್ಟಿರ್ತಕ್ಕಂಥ ವಿವರವಾದ ಹೇಳಿಕೆಯೇ ಆಗಿದೆ. ಆಸ್ಪತ್ರೆಯ ಮಾಜಿ ಪ್ರಿನ್ಸಿಪಲ್, ವೈದ್ಯಕೀಯ ಅಧೀಕ್ಷಕರು, ಜೊತೆಗೆ ಅಸಿಸ್ಟೆಂಟ್ ಅಧೀಕ್ಷಕರ ಮೇಲೆ ಬಹಳಷ್ಟು ಸಂಶಯಗಳಿವೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಪ್ರಕರಣದಲ್ಲಿ ಬಂದಿಯಾಗಿರ್ತಕ್ಕಂಥ ಈ ಆರೋಪಿ ಸಂಜಯ್ ರಾವ್ ಕೇವಲ ಹರಕೆಯ ಕುರಿಯಷ್ಟೇ. ಈ ಕೃತ್ಯದ ಹಿಂದೆ ದೊಡ್ಡವರ ಕೈವಾಡವೇ ಇದೆ. ಆಸ್ಪತ್ರೆಯ ಒಳಗಿನವರೇ ಈ ಕೃತ್ಯದಲ್ಲಿ ಸಾಕ್ಷ್ಯನಾಶವನ್ನು ಮಾಡಲಿಕ್ಕೆ, ಜೊತೆಗೆ ಈ ಕೃತ್ಯದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹಾಗಾಗಿ ಈತನಿಗೆ ಶಿಕ್ಷೆಯನ್ನು ಕೊಡುವುದಲ್ಲದೆ ಈ ಹಿಂದೆ ಇರತಕ್ಕಂತಹ ತೆರೆಮರೆಯಲ್ಲಿರ್ತಕ್ಕಂಥ ಕ್ರಿಮಿನಲ್ಸ್ಗಳ ಬಗ್ಗೆಯೂ ಕೂಡ ಗಮನ ಹರಿಸಬೇಕಾಗತ್ತೆ ಅಂತ CBI ತನಿಖೆಯ ವರದಿಯಲ್ಲೂ ಕೂಡ ಅದನ್ನು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದನ್ನು ಕೂಡ ನಾವು ಗಮನ ಹರಿಸಬೇಕು. ಅದಕ್ಕೂ ಕೂಡ ಅನೇಕ ಕಾರಣಗಳಿದೆ. ಯಾಕೆಂದರೆ ಇದೇ ಆಸ್ಪತ್ರೆಯಿಂದ ತಂದೆಗೆ ಅವತ್ತು ಕೃತ್ಯ ನಡೆದ ರಾತ್ರಿ ಕರೆ ಬರುತ್ತೆ, ಅವರು ಕೂಡ ಯಾವುದೇ ರೀತಿಯಾದಂಥ ನಿಖರವಾದಂಥ ಕಾರಣಗಳನ್ನು ಕೊಡೋದಿಲ್ಲ. ನಿಮ್ಮ ಮಗಳಿಗೆ ಹುಷಾರಿಲ್ಲ, ದಯವಿಟ್ಟು ಆಸ್ಪತ್ರೆಗೆ ಬನ್ನಿ ಅಂತ ಹೇಳ್ತಾರೆ. ಜೊತೆಗೆ ಅದಾದ ನಂತರ ಎಷ್ಟೇ ಕರೆಗಳನ್ನು ಮಾಡಿದ್ರೂ ಫೋನ್ ರಿಸೀವ್ ಮಾಡೋದಿಲ್ಲ. ಅದಾದ ನೆಕ್ಸ್ಟ್ ಡೇ ಆಸ್ಪತ್ರೆಯಲ್ಲಿ ಒಂದು ಗೋಡೆಯನ್ನು ಕೆಡವಲಾಗುತ್ತೆ. ಅದಾದ ನೆಕ್ಸ್ಟ್ ಡೇ ಆಸ್ಪತ್ರೆಗೆ ದುಷ್ಕರ್ಮಿಗಳು ನುಗ್ಗಿ ಇದೇ ಕೃತ್ಯ ನಡೆದ ಸ್ಥಳದಲ್ಲಿನ ಎಲ್ಲ ಪೀಠೋಪಕರಣಗಳನ್ನು ಧ್ವಂಸ ಮಾಡಿ ಸಾಕ್ಷ್ಯನಾಶಕ್ಕೂ ಕೂಡ ಪ್ರಯತ್ನವನ್ನು ಪಟ್ಟಿದ್ದಾರೆ. ಜೊತೆಗೆ ಇದೇ ಕೃತ್ಯ ನಡೆದ ಸ್ಥಳದಲ್ಲಿ ಯಾವುದೇ CCTV ಫೂಟೇಜ್ಗಳು ಇಲ್ಲದ್ರಿಂದ ಆಕೆ ಬೇರೆ ಸ್ಥಳದಲ್ಲಿ ಮಲಗಿದ್ಲ ಅಥವಾ ಆ ಕೋಣೆಗೆ ಆಕೆಯನ್ನು ಕರೆದೊಯ್ಯಲಾಯ್ತಾ ಅನ್ನೋ ಅನೇಕ ಅನುಮಾನಗಳು, ಸಂಶಯಗಳು ಸಹಜವಾಗಿ ಮೂಡುತ್ತೆ. ಹಾಗಾಗಿ ಈ ಕೇಸ್ನಲ್ಲಿ ಬಹಳಷ್ಟು ಸೀರಿಯಸ್ ಆಗಿ ತನಿಖೆ ಆಗಬೇಕಾಗತ್ತೆ. ಅಪರಾಧಿಗೆ ಯಾರು ತಪ್ಪು ಮಾಡಿರ್ತಾನೋ ಆತನಿಗೆ ಶಿಕ್ಷೆ ಖಂಡಿತವಾಗೂ ಸಿಗಬೇಕಾಗತ್ತೆ. ಜೊತೆಗೆ ಇನ್ನೊಂದಿಷ್ಟು ಅಂಶಗಳನ್ನು ಕೂಡ ಇಲ್ಲಿ ಗಮನಿಸಬೇಕು. ಇದೇ ಆರೋಪಿ ಸಂಜಯ್ ರಾವ್ ಅವರ ಮೊದಲ ಪತ್ನಿ, ವಿಚ್ಛೇದಿತ ಪತ್ನಿಯ ತಾಯಿ ದುರ್ಗಾದೇವಿಯು ಕೂಡ ಆರೋಪ ಮಾಡಿದ್ದಾಳೆ. ಅವನು ಒಳ್ಳೆಯ ನಡತೆಯ ವ್ಯಕ್ತಿಯೇ ಅಲ್ಲ, ಒಬ್ಬನೇ ಕೃತ್ಯವನ್ನು ಎಸಗಿರೋ ಸಾಧ್ಯತೆಯೂ ಕೂಡ ಇಲ್ಲ, ಆಸ್ಪತ್ರೆಯ ಕೆಲವರ ಜೊತೆ ಸೇರ್ಕೊಂಡು ಈ ದುಷ್ಕೃತ್ಯವನ್ನು ಎಸಗಿದ್ದಾನೆ, ಅವನಿಗೆ ಗಲ್ಲಿಗೇರಿಸಬೇಕು ಅಂತಲೂ ಕೂಡ ಆ ತಾಯಿಯೂ ಕೂಡ ಬಹಳಷ್ಟು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾಳೆ. ಹಾಗಾಗಿ ಈ ಕೇಸ್ನಲ್ಲಿ ತುಂಬ ಗೊಂದಲಗಳಿದೆ, ತುಂಬ ಅನುಮಾನಗಳಿದೆ. ಒಂದು ಕಡೆ ಈಗಾಗಲೇ ಆತನಿಗೆ ಮಂಪರು ಪರೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಇದೇ ಆಸ್ಪತ್ರೆಯ ಪ್ರಿನ್ಸಿಪಾಲ್ರಿಗೂ ಕೂಡ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸ್ತಾ ಇದ್ದು ಮಂಪರು ಪರೀಕ್ಷೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಏನೆಲ್ಲ ಕುತೂಹಲಕಾರಿ ಅಂಶಗಳನ್ನು ಕೂಡ ಆತ ಹೊರಗೆಡವಬಹುದು ಅನ್ನೋದ್ರ ಮೇಲೆ ಈ ಕೇಸ್ ಅಂತಿಮವಾಗಿ ಯಾವ ರೀತಿಯಾದಂಥ ಲಾಜಿಕಲ್ ಎಂಡನ್ನು ತೆಗೆದುಕೊಳ್ಬಹುದು ಅನ್ನೋದು ಕೂಡ ನಮಗೆ ನಿರ್ಧಾರವಾಗುತ್ತೆ. ಹಾಗಾಗಿ ಇಲ್ಲಿ ಈ ಅಮಾಯಕ ಹೆಣ್ಣುಮಗಳ ಮೇಲೆ ಈ ಕ್ರಿಮಿಗಳು, ಕ್ರೂರಿಗಳು ಸೇರ್ಕೊಂಡು ಈ ಕೃತ್ಯವನ್ನು ಎಸಗಿದ್ರೆ ಅವರಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗಬೇಕು. ದೇಶದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂಥ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ನನ್ನ ವಾದ ಅಂತ ಹೇಳ್ತಾ ಇದೇ ರೀತಿಯಾದಂಥ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.